ಯಾರಿಪ್ಪ?
ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಜಲಜ 21 ಲಕ್ಷ, ಉದ್ಬೀಜ 21 ಲಕ್ಷ, 84 ಲಕ್ಷ ಜೀವರಾಶಿಗಳಿಗೆ ಅನ್ನವನ್ನು ಹಾಕಿ ಪಾಲನೆ ಪೋಷಣೆ ಮಾಡಿರ್ತಕ್ಕಂಥ ಪಂಚಮುಖದ ಪರಮೇಶ್ವರ ಮತ್ತು ಪಾರ್ವತಿ ದೇವಿಯ ಪಾದಕ್ಕೂ ಕೂಡ ಅನಂತ ಕೋಟಿ ಪ್ರಣಾಮಗಳನ್ನು ಹೇಳುತ್ತಾ
ಹಾ ಹಾ. ಹೌದು. ಯಾರಿಪ್ಪ? ಹೇಳುತ್ತಾ ಹೇಳುತ್ತಾ
ಯಾವ ಜಗಕ್ಕೆ ಜಗದ್ಗುರುವನಿಸಿಕೊಂಡಿರ್ತಕ್ಕಂಥ ಕೊಲ್ಲಿಯ ಪಾಕಿ ಸೋಮೇಶ್ವರ ಲಿಂಗದಲ್ಲಿ ಉದ್ಭವಿಸಿ ಬಂದು ಯಾವ ನಮ್ಮ ಹಾಲ ಮತಕ್ಕೆ ಮೂಲ ಗುರುವನಿಸಿಕೊಂಡಿರ್ತಕ್ಕಂಥ ಯಾವ ನನ್ನಪ್ಪ ಜಗದ್ಗುರು ರೇವಣ ಸಿದ್ದೇಶ್ವರನ ಪಾದಕ್ಕೂ ಕೂಡ ಅನಂತ ಕೋಟಿ ಪ್ರಣಾಮಗಳನ್ನು ಹೇಳುತ್ತಾ
ಅವ್ರು ಯಾರಿಪ್ಪ? ಹುಟ್ಟಿ ಬಂದು ಯಾರಿಪ್ಪ? ಹೇಳುತ್ತಾ ಹೇಳುತ್ತಾ
ಯಾವ ತಮ್ಮ ರೇವಣ ಸಿದ್ಧನ ಒಂದು ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ
ಅವ್ರು ಯಾರಿಪ್ಪ ಅವರು?
ತಂದೆ ಬರಮದೇವರ ತಾಯಿ ಸೂರಮದೇವಿ ಪುಣ್ಯ ಉದರದಲ್ಲಿ ಜನಸಿ ಬಂದು ಹುಕ್ಕೇರಿ ತಾಲೂಕ ಗೋಡಾಗೆರೆ ಗುಡ್ಡದೊಳಗ ಹಗಲು 12 ವರ್ಷ, ಇರುಳು 12 ವರ್ಷ, 24 ವರ್ಷ ತಪಸ್ಸರನ್ನ ಗೈದು ಸಾಕ್ಷಾತ್ ಭಗವಂತನಿನ ಧರಣಿಗಿಳಿಸಿಕೊಂಡು ಸವಿಲಾರದಂತ ಶಿಷ್ಯನನ್ನು ಪಡೆದುಕೊಂಡಿರ್ತಕ್ಕಂಥ ಯಾವ ಸುವರ್ಣ ಕರ್ನಾಟಕ ರಾಜ್ಯದ ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕಿನ ಸುಕ್ಷೇತ್ರ ಶಿರಾಡೋಣ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ಯಾವ ನನ್ನಪ್ಪ ಶಿವಸಿದ್ಧ ಬೀರ್ಲಿಂಗೇಶ್ವರನ ಪಾದಕ್ಕೂ ಕೂಡ ಅನಂತ ಕೋಟಿ ಪ್ರಣಾಮಗಳನ್ನು ಹೇಳುತ್ತಾ
ಹುಟ್ಟಿ ಬಂದು ಏನ್ರಿ ಅಲ್ಲಿ ಹಾ ಹಾ. ಧರಣಿಗಿಳಿಸಿ ಯಾರಿಪ್ಪ? ಹಾ ಹಾ. ಯಾರಿಪ್ಪ? ಹೇಳುತ್ತಾ ಹೇಳುತ್ತಾ
ಆತನ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ
ಅವ್ರು ಯಾರಿಪ್ಪ ಅವರು?
ತಂದೆ ತುಕಾಪ್ರಾಯ ತಾಯಿ ಅಮೃತಬಾಯಿ ಪುಣ್ಯ ಉದರದಲ್ಲಿ ಜನಸಿ ಬಂದು ಬಾರಾಮತಿಗೆ ಬಂಟನಾಗಿ ಹುಲಜಂತಿಗೆ ಹುಲಿಯನಾಗಿ ಗುರುವಿನ ಕೈ ಒಳಗ ಸಾಣಿಯ ಬೇರಾಗಿ ಸೌಂದ ಶ್ರೀಗಂಧದ ಕೊಡ್ಡಾಗಿ ನವಿದು ವಾರ್ತಿ ನಿಂಬೆಳ ಗುಡ್ಡಕ್ಕೂ ಹೋಗಿ ಹುಲಿ ಹಾಲು ತಂದ ಗುರುವಿಗೆ ಉಣಿಸಿರ್ತಕ್ಕಂಥ
ಹುಟ್ಟಿ ಬಂದು ಹಾ ಹಾ. ಹಾ ಹಾ. ಅವ್ರು ಯಾರಿಪ್ಪ ಅವರು?
ಯಾವ ಸೊಲ್ಲಾಪುರ ಜಿಲ್ಲೆಯ ಮಂಗಳವೇಡ ತಾಲೂಕಿನ ಸುಕ್ಷೇತ್ರ ಬಬ್ಬುಲಿ ಬನ ಹುಲಜಂತಿ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ಯಾವ ನನ್ನಪ್ಪ ಮಹಿಮಾ ಪುರುಷ ಮಾಳಿಂಗೇಶ್ವರನ ಪಾದಕ್ಕೂ ಕೂಡ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಹೇಳುತ್ತಾ
ಹೌದು. ಯಾರಿಪ್ಪ? ಹೇಳುತ್ತಾ ಹೇಳುತ್ತಾ
ಯಾವ ತಮ್ಮ ಮಾಳಿಂಗರನಿಗೆ 4 ಮಂದಿ ಮಕ್ಕಳಿದ್ದರೂ ಕೂಡ ಮಾಳಿಂಗರಾಯನ ಸಾಕಿದ ಮಗನಾಗಿರ್ತಕ್ಕಂಥ ಹೊನ್ನಹುಟ್ಟಿಗೆ ಗ್ರಾಮದಲ್ಲಿ ತಂದೆ ಅಂಕಣಗೌಡರು ತಾಯಿ ಶಿವಲಿಂಗಮ್ಮನ ಪುಣ್ಯ ಉದರದಲ್ಲಿ ಜನಿಸಿ ಬಂದು ಕ್ವಾಣಗನೂರ ಕರ್ಸಿದ್ದನಿಗೆ ನೀರಿನ ಮೇಲಿನ ಬೆಣ್ಣೆಯನ್ನು ತೆಗೆದು ಉಣಿಸಿ ಗಣ್ಯಾರ ಸಿಂದಿಗೆ ನಾಡದೊಳಗ ಸಿದ್ಧಾಟಿಗೆ ಪವಾಡವನ್ನು ಬೆಳೆಸಿರ್ತಕ್ಕಂಥ ಯಾವ ಸುವರ್ಣ ಕರ್ನಾಟಕ ರಾಜ್ಯದ ವಿಜಯಪುರ ಜಿಲ್ಲೆಯ ತಿಕೋಟ ತಾಲೂಕಿನ ಬಿದ್ರಗಿ ಗ್ರಾಮದೊಳಗ ಕಣಿಗಿಲ ಮಠದ ಕರ್ತೃ ಎನಿಸಿಕೊಂಡಿರ್ತಕ್ಕಂಥ ಯಾವ ನನ್ನಪ್ಪ ಬುಳ್ಳಣ ಸಿದ್ದೇಶ್ವರನ ಪಾದಕ್ಕೂ ಕೂಡ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಹೇಳುತ್ತಾ ಯಾವ ಜತ್ತ ತಾಲೂಕಿನ ಪೈಕಿ ಕರಜಗಿ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ನನ್ನ ಅಜ್ಞಾನ ಕತ್ತಲನ್ನು ಹೊಡೆದೊಳಿಸಿ ಸುಜ್ಞಾನ ಎಂಬ ದಾರಿಗೆ ತಂದಿರತಕ್ಕಂಥ ಯಾವ ನನ್ನಪ್ಪ ಬರಮದೇವರ ಪಾದವನ್ನು ಹೊತ್ತು ಮುಣುಗು ತನಕ ನನ್ನ ಮಸ್ತಕದ ಮೇಲೆ ಇಟ್ಟಿಕೊಂಡು
ಅವ್ರು ಯಾರಿಪ್ಪ ಅವರು? ಹಾ ಹಾ. ಹುಟ್ಟಿ ಬಂದು ಹಾ ಹಾ. ಯಾರಿಪ್ಪ? ಹೌದು. ಯಾರಿಪ್ಪ? ಹೌದೌದು. ಇವ್ರು ಯಾರಿಪ್ಪ ಅವರು? ಹಾ ತಲೆ ಮೇಲಿಟ್ಟಿಕೊಂಡು
ಅದೇ ತರನಾಗಿ ಯಾವ ಇದೆ ಮಹಾರಾಷ್ಟ್ರ ರಾಜ್ಯದ ಸೊಲ್ಲಾಪುರ ಜಿಲ್ಲೆಯ ಅಕ್ಕಲಕೋಟ ತಾಲೂಕಿನ ಸುಕ್ಷೇತ್ರ ಗಳೂರಿಗೆ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ಮೇಲಾಗಿ ಈ ಕಾರ್ಯಕ್ರಮಕ್ಕೆ ಕಾರಣೀಕರ್ತ ನೆನೆಸಿಕೊಂಡಿರ್ತಕ್ಕಂಥ ಯಾವ ನನ್ನಪ್ಪ ಸದ್ಗುರು ರಾಮಲಿಂಗ ಮುತ್ಯರ ಪಾದಕ್ಕೂ ಕೂಡ ಅನಂತ ಕೋಟಿ ಪ್ರಣಾಮಗಳನ್ನು ಹೇಳುತ್ತಾ
ಯಾರಿಪ್ಪ ಇವರು? ಯಾರಿಪ್ಪ? ಹೇಳುತ್ತಾ ಹೇಳುತ್ತಾ
ಅದಕ್ಕೆ ತಮ್ಮ ಇವತ್ತಿನ ದಿವಸ ಗಳೂರಿಗೆ ಗ್ರಾಮದೊಳಗ ನನ್ನಪ್ಪ ಸದ್ಗುರು ರಾಮಲಿಂಗ ಮುತ್ಯನ ಒಂದು ಪುಣ್ಯ ಆರಾಧನೆ ನಿಮಿತ್ತವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಎರಡು ಕಲಾ ಸಂಘಗಳ ತಂದಿಲಿ ಕೂಡ್ಸಿದಾಗ್ಯದ.
ಏನ್ ಮಾಡ್ಯಾರು? ಏನ್ ಮಾಡ್ಯಾರವ? ಯಾರಿವ ಸಂಘ?
ಯಾವ ಇದೇ ಮಹಾರಾಷ್ಟ್ರ ರಾಜ್ಯದ ಜತ್ತ ತಾಲೂಕಿನ ಸಾಂಗ್ಲಿ ಜಿಲ್ಲೆಯ ಕರಜಗಿ ಗ್ರಾಮದ ಬರಮದೇವರ ಡೊಳ್ಳಿನ ಗಾಯನ ಸಂಘ.
ಹೌದು, ಇದೊಂದು ನಮ್ಮ ಸಂಘ.
ಅದೇ ತರನಾಗಿ ಯಾವ ಇದೇ ಗಳೂರಿಗೆ ಗ್ರಾಮದ ರಾಮಲಿಂಗೇಶ್ವರ ಡೊಳ್ಳಿನ ಗಾಯನ ಸಂಘ. ಹಿಂಗೆರಡು ಕಲಾ ಸಂಘಗಳ ತಂದಿಲಿ ಕೂಡ್ಸಿದಾಗ್ಯದ.
ಕುಡ್ಸ್ಯಾರಿವ ಇಲ್ಲಿ.
ಯಾವ ಇಲ್ಲಿ ಕೂಡಿರ್ತಕ್ಕಂತ ಎಲ್ಲಾ ಧರ್ಮದ ಎಲ್ಲಾ ನನ್ನ ಗುರು ಹಿರಿಯರಿಗೆ ತಂದೆ ಬಳಗಕ್ಕೂ, ತಾಯಿ ಬಳಗಕ್ಕೂ, ಅಣ್ಣನ ಬಳಗಕ್ಕೂ, ತಮ್ಮನ ಬಳಗಕ್ಕೂ, ಅಕ್ಕನ ಬಳಗಕ್ಕೂ, ತಂಗಿ ಬಳಗಕ್ಕೂ
ಏನ್ರಿ ಮಾತಾ? ಏನು ಕೇಳಿದ್ರಿವ ಮಾತಾ?
ಈ ಕರಜಗಿ ಸಂಘದ ವತಿಯಿಂದ ಕೋಟಿ ಕೋಟಿ ನಮಸ್ಕಾರಗಳನ್ನು ಹೇಳಿ
ಹೇಳುತ್ತಾ ಹೇಳುತ್ತಾ
ಅದಕ್ಕೆ ತಮ್ಮ ಇಲ್ಲಿ ಕೂಡಿರ್ತಕ್ಕಂತ ಎಲ್ಲ ನನ್ನ ದೈವಕ್ಕೆ ಏನು ಕೇಳ್ಕೊಳ್ಳೋದಪ್ಪ ಅಂತಂದ್ರ, ಆ ಏನೋ ದಿನಂಪ್ರತಿ ಎಡಬಿಡದೆ ಕಾರ್ಯಕ್ರಮ ನಡೆದ್ರಿಂದ ನಾವು ಹಾಡುವಂತ ಹಾಡಿನಲ್ಲಾಗಲಿ, ಬಾರ್ಸಾಡುವಂತ ವಾದ್ಯದೊಳಗಾಗಲಿ, ಮಾತಾಡುವಂತ ಮಾತಿನಲ್ಲಾಗಲಿ ಅಲ್ಪ ದೋಷಗಳಾಗ್ತಾವು.
ಏನು ಕೇಳಿದ್ರಿ ಮಾತಾ? ಏನಾಗೈತಿವ? ಆತವ್ರಲೆ
ಆಗಿರ್ತಕ್ಕಂಥ ತಪ್ಪನೆ ಹೆಂಗಪ್ಪ ಅಂತಂದ್ರ, ಹಂಸ ಪಕ್ಷಿ ಕ್ಷೀರನಾಯದಂತೆ.
ಹೆಂಗ್ರಿ ಅದು? ಅದ ಹೆಂಗ್ರಿ ಅದು?
ಒಂದು ಹಂಸ ಪಕ್ಷಿ ಮುಂದ ಹಾಲ ಮತ್ತು ನೀರು ಕೂಡಿಸಿ ಇಟ್ಟಾಗ ಆ ಪಕ್ಷಿ ನೀರನ್ನೇ ಬದಿಗೊತ್ತಿ ಹಾಲ ಅಂತಕ್ಕಂಥದ್ದು ಹೆಂಗ ಸ್ವೀಕಾರ ಮಾಡ್ತದಲ್ಲ, ಇವತ್ತಿನ ದಿವಸ ನಿಮ್ಮ ಮನೆ ಮಗಳು ಮನಿತನ ಬಂದಾಳಂತ ತಿಳ್ಕೊಂಡ ನಾವು ಏನೇ ತಪ್ಪು ಮಾಡಿದ್ರು ಸಹಿತ ಆ ತಪ್ಪನೆ ಬದಿಗೊತ್ತಿ ಒಪ್ಪನಂತಕ್ಕಂಥದ್ದು ನನ್ನ ದೈವ ಸ್ವೀಕಾರ ಮಾಡ್ತಾರಂತ ತಿಳ್ಕೊಂಡು ಯಾಕಪ್ಪ ಅಂತಂದ್ರೆ ಎಲ್ಲಾರ್ಗಿ ಹೋಗಿ ಕಾಲು ಬೀಳೋದು ಇರ್ತಮ್ಮ.
ಏನಾಗ್ತದ? ಹಾ ಹಾ ಏನ್ ಮಾಡುದವ? ತಪ್ಪನ್ನ ಏನ್ ಮಾಡುದ್ರಿ? ಬಾಳ ದಣ ಅಕ್ಕದನವ.
ಆ ಈಗಾಗಲೇ ಟೈಮ್ ಬಾಳ ಐತಿ. ನಿನ್ನೆ ಬಾಗಲಕೋಟೆ ತಾಲೂಕದೊಳಗೆ ಕಾರ್ಯಕ್ರಮ ಮುಗಿಸ್ಕೊಂಡ ಆ ಈ ಅಕ್ಕಲಕೋಟೆ ತಾಲೂಕು ಗಳೂರಿಗೆ ಗ್ರಾಮಕ್ಕೆ ಬರಬೇಕಾದ್ರೆ ಸ್ವಲ್ಪ ತಡ ಆಗೈತಿ.
ಹಾ ಹಾ ಹೌದೌದಲ್ಲ?
ಆ ನಮ್ಮ ತಪ್ಪನ್ನೇ ಏನಪ್ಪಾ ಅಂತಂದ್ರೆ ಬದಿಗೆ ಒತ್ತಿ ಒಪ್ಪನಂತಕ್ಕಂಥ ಮತ್ತೊಮ್ಮೆ ಮುಗದೊಮ್ಮೆ ದೈವ ಸ್ವೀಕಾರ ಮಾಡ್ತಿರತ್ತ ತಿಳ್ಕೊಂಡು ಅದಕ್ಕೆ ಇರ್ಲಿ, ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದೌದು. ಹಾ ಹಾ ಇಲ್ಲವ ಇಲ್ಲ.
ಆ ಭಾಳ ಮಾತಾಡಿ ಭಾಳ ಹೇಳಿ ನನ್ನ ದೈವಕ್ಕೆ ಕೊಜ್ಜಾಗುವಂತ ಅವಶ್ಯಕತೆ ಇಲ್ಲ.
ಇಲ್ಲವ.
ಅದರಂತೆ ಕಲ್ಲಪ್ಪಣ್ಣ ನಾಗಪ್ಪ ಕಾಕ ಹತ್ತರಿಕಿ ಇವರು ಕೂಡ 101 ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿರ್ತಾರ.
ಹೌದ್.
ಅವರಿಗೆ ಅದರ ಬೀರದೇವರ ಮಾಳಿಂಗರಾಯ ಅಷ್ಟೈಶ್ವರ ಸರಿ ಸಂಪತ್ತು ಕೊಟ್ಟು ಕಾಪಾಡ್ಲಿ ಅಂತೇಳಿ ಗುರುವಿನಲ್ಲಿ ಬೇಡಿಕಿರುವುದು.
ಭೀಮಶೆ ಅಣ್ಣ ಬಸವನ ಕಾಕ ಜಮಾದಾರ ಇವರು ಕೂಡ 101 ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿರ್ತಾರ. ಅವರಿಗೆ ಆದ್ರೂ ಮಾಳಿಂಗೇಶ್ವರ ಅಷ್ಟೇಶ್ವರ ಸರಿ ಸಂಪತ್ತು ಕೊಟ್ಟು ಕಾಪಾಡ್ಲಿ ಅಂತೇಳಿ ಗುರುವಿನಲ್ಲಿ ಬೇಡಿಕಿರುವುದು.
ಇಲ್ಲ, ಯಾರು ಕೊಡೋರಿಗೆ ಕೊಡ್ರಿ, ಬೇಡ ಬೇಡ.
ಅದರಂತೆ ವೇದ ಮೂರ್ತಿಗಳಾದ ಸಿದ್ದಯ್ಯ ಕಾಕ ಗಿರಡಿ ಮಠ ಸಾಕಿನ ಗಳೂರಿಗೆ ಇವರು ಕೂಡ 25 ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿರ್ತಾರ.
ಹೌದು.
ಅವರು ಮಾಡುವಂತ ಕಾರ್ಯದೊಳಗೆ ರಾಮಲಿಂಗೇಶ್ವರ ಅಷ್ಟೇಶ್ವರ ಶ್ರೀ ಸಂಪತ್ತು ಕೊಟ್ಟು ಕಾಪಾಡ್ಲಿ ಅಂತೇಳಿ ಗುರುವಿನಲ್ಲಿ ಬೇಡಿಕಿರುವುದು.
ಬಸವಣ್ಣಪ್ಪ ಗುರುಶಾಂತಪ್ಪ ಬಿರಾಜ್ದಾರ್. ಬಸವಣ್ಣಪ್ಪ ಗುರುಶಾಂತಪ್ಪ
ಅದರಂತೆ ಬಸವಣ್ಣಪ್ಪ ಕಾಕ ಗುರುಶಾಂತಪ್ಪ ಕಾಕ ಬಿರಾಜ್ದಾರ ಸಾಕಿನ ಗಳೂರಿಗೆ ಇವರು ಕೂಡ 51 ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿರ್ತಾರ.
ಬಿರಾಜ್ದಾರ್.
ಅವರಿಗೆ ಎದುರು ರಾಮಲಿಂಗೇಶ್ವರ ಅಷ್ಟೇಶ್ವರ ಶ್ರೀ ಸಂಪತ್ತು ಕೊಟ್ಟು ಕಾಪಾಡ್ಲಿ ಅಂತೇಳಿ ಗುರುವಿನಲ್ಲಿ ಬೇಡಿಕಿರುವುದು. ಅದರಂತೆ ಹಿರಿಯರಾಗಿರ್ತಕ್ಕಂಥವ್ರು
ಬಸಪ್ಪಣ್ಣ
ಬಸಪ್ಪ ಕಾಕ ಜಡಗಪ್ಪ ಕಾಕ ಅಳಿಗೆ ಸಾಕಿನ ಗಳೂರಿಗೆ ಇವರು ಕೂಡ 101 ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿರ್ತಾರ. ಅವರು ಮಾಡುವಂತ ಕಾರ್ಯದೊಳಗೆ ರಾಮಲಿಂಗೇಶ್ವರ ಅಷ್ಟೇಶ್ವರ ಶ್ರೀ ಸಂಪತ್ತು ಕೊಟ್ಟು ಕಾಪಾಡ್ಲಿ ಅಂತೇಳಿ ಗುರುವಿನಲ್ಲಿ ಬೇಡಿಕಿರೋದು.
ಹೌದು, ನಾ ಹೇಳ್ತೀನಿ ನೋಡ್ರಿ, ಬಿಡ್ರಿ. ಇಲ್ಲಿ ಮಗಲ ಯಾದಿ ಇಟ್ಟಾರ ನೋಡ್ರಿ, ಇಲ್ಲೇ ಬರ್ಸಿ ಬಿಡ್ರಿ. ಸರ ರೊಕ್ಕ ನಮಗ್ ಕೊಡ್ರಿ, ಯಾದಿ ಅಲ್ಲಿ ಬರ್ಸ್ರಿ.
ಬಸನಿಗಪ್ಪ ಬಡದಾಳೆ.
ಅದರಂತೆ ಬಸ್ನಿಂಗಪ್ಪ ಕಾಕ ಬಡದಳ್ಳಿ ಸಾಕಿನ ಗಳೂರಿಗೆ ಇವರು ಕೂಡ 21 ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿರ್ತಾರ.
ಹೌದು.
ಅವರಿಗೆ ಅವರು ಇಲ್ಲಿ ವಾಸ ಮಾಡತಕ್ಕಂಥ ರಾಮಲಿಂಗೇಶ್ವರ ಅಷ್ಟೇಶ್ವರ ಸರಿ ಸಂಪತ್ತು ಕೊಟ್ಟು ಕಾಪಾಡ್ಲಿ ಅಂತೇಳಿ ಗುರುವಿನಲ್ಲಿ ಬೇಡಿಕಿರುವುದು.
ರಂಜಾನ್ ನೂರ್ದಿನ್ ಶೇಖ್.
ಅದರಂತೆ ರಂಜಾನ್ ಕಾಕ ಉರ್ದಿನ್ ಶೇಖ್ ಇವರು ಕೂಡ 51 ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿರ್ತಾರ.
ನೂರ್ದಿನ್ ಶೇಖ್.
ಅವರು ಮಾಡುವಂತ ಕಾರ್ಯದೊಳಗೆ ಕರಜಗಿ ಜಿನ್ನೆ ಸಾಹೇಬ ಅಷ್ಟೇಶ್ವರ ಶ್ರೀ ಸಂಪತ್ತು ಕೊಟ್ಟು ಕಾಪಾಡ್ಲಿ ಅಂತೇಳಿ ಗುರುವಿನಲ್ಲಿ ಬೇಡಿಕಿರೋದು.
ಹೌದು.
ಅದಕ್ಕೆ ಇರ್ಲಿ ತಮ್ಮ, ಬಾಳ ಮಾತಾಡಿ ಬಾಳ ಹೇಳಿ ನಾನು ದೈವಕ್ಕೆ ವಜ್ಜಾಗುವಂತ ಅವಶ್ಯಕತೆ ಇಲ್ಲ.
ಇರ್ಲಿ. ಹೌದು ಹೌದಲ್ಲ.
ಯಾಕಪ್ಪ ಅಂತಂದ್ರೆ ಇವತ್ತಿನ ದಿವಸ ನಮ್ಮ ಗಳೂರಿಗೆ ಗ್ರಾಮದ ಕಮಿಟಿ ಹಿರಿಯರಾಗಿರ್ತಕ್ಕಂಥವ್ರು ಬಹಳ ವಿಚಾರ ಮಾಡಿ ಎರಡು ಮ್ಯಾಳಗಳು ಕೂಡ್ಸ್ಯಾರ ಅವರು.
ಏನ್ ಮಾಡಿದಾರವ ಕಮಿಟಿ ಅವರು? ಹೆಂಗ್ರಿವ ವಿಚಾರ?
ಯಾಕಪ್ಪ ಅಂತಂದ್ರೆ ನಿನ್ನೆ ಬಾಗಲಕೋಟೆ ತಾಲೂಕದೊಳಗೆ ಮ್ಯಾಳಗಳು ಹೆಂಗ ಕೂಡಿಸಿದ್ರು?
ಹೆಂಗ್ ಕೂಡ್ಸಿರಿವ ಅಲ್ಲಿ ಮಾಳ ಮೇಳ?
ನಮ್ಮ ಜೋಡಿ ಕಾರ್ಕಲ್ ಗ್ರಾಮದ ಜಾಕಿರ್ ಕಾಕಾರ ಮ್ಯಾಳ ಇತ್ತು.
ಹೌದು.
ಆ ಒಂದು ಅಮೋಘ ಮೇಳ ಮಾಳಿಂಗರೇನ ಮೇಳ ಇತ್ತು.
ಹೌದು.
ಆದ್ರ
ಇವತ್ತ ಇಲ್ಲಿ
ಇವತ್ತಿನ ದಿವಸ ಏನ್ ಮಾಡ್ಯಾರಪ್ಪ ಅಂತಂದ್ರೆ ಒಂದೇ ತಾಯಿ ತಂದೆ ಮಕ್ಕಳನ್ನ ತಂದು ಕುಡ್ಸ್ಯಾರ.
ಮೇಲಾಗಿ
ಆ ಅಪ್ಪ ಮಗಳ ಮ್ಯಾಳಗಳ ತಂದು ಕುಡ್ಸ್ಯಾರ. ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹಲೋ, ಗ್ರಾಮಸ್ಥರಲ್ಲಿ ಕೇಳ್ಕೊಳ್ಳೋದೇನಪ್ಪ ಅಂತಂದ್ರೆ ಕಮಿಟಿಯವರು ಅಲ್ಲಿ ಯಾದಿ ಬರ್ಕೊಳ್ ಕೂತಾರ. ಯಾರಾದರೂ ಕಲಾ ಕಾಣಿಕೆ ಕೊಡೋರು ಇದ್ರೆ ಅಲ್ಲಿ ಯಾದಿ ಬರ್ಸ್ರಿ. ಸಂದ ಆದ್ಮ್ಯಾಗ ಅವ್ರು ಒಮ್ಮೆ ಹೋದ್ರೆ ಹೇಳ್ತಾರೆ. ನಡ್ಬರ್ಕ್ ಬಂದ್ ಕಿಶನ್ ತಟಸ್ಬೇಡ್ರಿ, ಒಂದರೆ ಟೈಮ್ ಅದು ಅಭಾವ ಆಗ್ಯದ. ಯಾಕಪ್ಪ ಅಂತಂದ್ರೆ ಅವ್ರು ಒಂದರೆ ಲೇಟ್ ಮಾಡಿ ಕಾರ್ಯಕ್ರಮ ಚಾಲೂ ಮಾಡ್ಯಾರ. ಹಾಡ ಕೇಳೋದ ನಮಗೆ.
ನೀವು ಎರಡು ತಗೊಳ್ಳಿ, ಮುಂದೆ ಯಾದಿ ಮಾಡ್ರಿ.
ಹಾಂ.
ತೋರಿ. ಈ ಊರಿನ ಸರ್ಪಂಚರು ಹನುಮಂತ್ ಸಿದ್ದಣ್ಣ ಬಸಣ್ಣ ಕೌಟಿಗೆ.
ಅದರಂತೆ ಯಾವ ಗಳೂರಿಗೆ ಊರಿನ ಸರ್ಪಂಚರಾಗಿರ್ತಕ್ಕಂಥವ್ರು
ಹೌದು.
ಬಸಣ್ಣ ಕೌಟಿಗೆ.
ಹನುಮಂತಣ್ಣ ಬಸವನ ಕಾಕ ಕೌಂಟಿಗೆ ಇವರು ಕೂಡ 101 ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿರ್ತಾರ. ಅವರು ಮಾಡುವಂತ ಕಾರ್ಯದೊಳಗ ಬೀರ್ಲಿಂಗ ಮಾಳಿಂಗರಾಯ ಅಷ್ಟೈಶ್ವರ ಸರಿ ಸಂಪತ್ತು ಕೊಟ್ಟು ಕಾಪಾಡ್ಲಿ ಅಂತೇಳಿ ಗುರುವಿನಲ್ಲಿ ಬೇಡಿಕಿರುವುದು.
ಗುರುಪಾದ್ ಮದರಿ
ಅದರಂತೆ ಗುರುಪಾದಣ್ಣ ಮದರಿ ಸರ್ ಇವರು ಕೂಡ 101 ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿರ್ತಾರ. ಅವರಿಗೆ ಅದು ರಾಮಲಿಂಗೇಶ್ವರ ಅಷ್ಟೇಶ್ವರ ಸರಿ ಸಂಪತ್ತು ಕೊಟ್ಟು ಕಾಪಾಡಲಿ ಅಂತೇಳಿ ಗುರುವಿನಲ್ಲಿ ಬೇಡಿಕೆ ಇರೋದು.
ಹೌದಾ?
ಅದಕ್ಕೆ ಇರ್ಲಿ ತಮ್ಮ, ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದ್.
ಈಗಾಗಲೇ ನಮ್ಮ ಸರಜೋಡಿ ಕಲಾವಂತರು ಆ ತಂದಿ ಬಳಯವರ ಕುರಿಗೆ ಕೊಳ ಕಟ್ಟ್ಯಾರ.
ಏನವ ಹೌದೌದವ.
ಬಳಸಾಲ ಹೂಡುವಂತ ಕರ್ತವ್ಯ ನಮ್ಮದಿತ್ತ ಕರೆ.
ಏನ್ ಮಾಡೋರ್ದ್ರಿ ಈಗ?
ಆ ಒಂದೇ ಸಂದಿಗೆ ಬಂದ ಅವರು ತಪ್ಪು ಮಾಡ್ಯಾರ ತಮ್ಮ.
ಯಾರು ತಪ್ಪು ಮಾಡಿದ್ರು?
ಇವತ್ತಿನ ದಿವಸ ತಪ್ಪವನ್ನ ಮುಚ್ಚಿಡುವುದಿಲ್ಲ, ಅದನ್ನ ಬಿಚ್ಚಿ ಹೇಳಬೇಕಾಗ್ಯದ.
ಏನ್ ಮಾಡಿದ್ರು ಅಂತ ತಪ್ಪ?
ಆ ನಮ್ಮ ಅಪ್ಪಾಜಿ ಅವರು ಹಾದಿ ಸಂದಿನೊಳಗ ಮಾರ್ಗ ಹಾಡುವಂತ ಟೈಮದೊಳಗ ನೀವೆಲ್ಲಾರು ಕೇಳಿ.
ಏನ್ ಮಾಡಿದ್ರು? ಏನ್ ಹಾಡಿದ್ರು ಅವ್ರ ಮಾರ್ಗ?
ಮಾರ್ಗ ಏನಂತೇಳಿ ಹಾಡಿದ್ರು?
ಏನಂತ ಹೇಳಿ?
ದೇವಗಿರಿ ಊರಾಗ ನನ್ನಪ್ಪ ಲಿಂಗ ಬೀರದೇವ್ರ, ದೇವಗಿರಿ ಊರೊಳಗ ಬೀರದೇವ್ರ ಜಾಮ ಜಳಕ ಮಾಡ್ಯಾನ, ನೇಮ ನಿಷ್ಠೆ ಮಾಡ್ಯಾನ ಅಂತೇಳಿ ಹಾಡಿದ್ರು.
ಹಾ ಹಾ. ಹಾಡ್ಯಾರ ಅಪ್ಪ ಅವರು.
ಅಪ್ಪಾಜಿ ಅವರೇ ಒಂದು ವಿನಂತಿ ಮಾತ.
ಏನದ ನಿಮ್ಮದು ವಿನಂತಿ?
ಬೀರದೇವರ ಹುಟ್ಟಿದ ಸ್ಥಳ ಯಾವ್ದದ? ಚಂದಾನಗಿರಿ ಅದ.
ಹೌದೌದಲ್ಲ.
ಆ ಬೀರದೇವರ ಹುಟ್ಟಿದ ಸ್ಥಳ ಚಂದಾನಗಿರಿ ಅದ.
ಹೌದ್.
ಚಂದಾನಗಿರಿ ಒಳಗರೆ ಒಂದು ಜಾಮ ಜಳಕ ಮಾಡ್ಬೇಕಾಗ್ಯದ.
ಹೌದೌದಲ್ಲ.
ಅಕ್ಕನ ಮನಿ ಮಂದಾನಗಿರಿ ಒಳಗದ, ಮಂದಾನಗಿರಿ ಒಳಗರೆ ಜಾಮ ಜಳಕ ಮಾಡ್ಬೇಕಾಗ್ಯದ.
ಹಾ.
ಮತ್ತೆ ನೀವು ದೇವಗಿರಿ ಒಳಗ ಬೀರದೇವರ ಜಾಮ ಜಳಕ ಮಾಡ್ಯಾನಪ್ಪ ಅಂತಂದ್ರ
ಇದು ನಮಗ್ ಹೊಸದಾಗ್ಯದ, ನಮಗ ಬಿಚ್ಚ ಹೇಳ್ರಿ ಇದನ್ನ.
ಆ ದೇವಗಿರಿ ಒಳಗ ಯಾರಿದ್ರು ಮತ್ತ ಅಲ್ಲಿನೇ ಜಾಮ ಜಳಕ ಯಾಕೆ ಮಾಡ್ಬೇಕಾಯ್ತು?
ಹಾ ಹಾ. ಹೌದೌದು, ಬೇಕಲ್ಲ.
ಆ ಮೇಲ ಮಾಡ್ಯ ಇಳದ ಏನಪ್ಪಾ ಅಂತಂದ್ರ ಏರಿಯಾನ ರೇವಣ ಸಿದ್ಧ ಆಸಿರ ಭೋಜನ ಮಾಡ್ಯಾರ ಅಂತೇಳಿ ಹಾಡಿರಲ್ಲ.
ಹೌದು. ಹೌದೌದು.
ರೇವಣ ಸಿದ್ಧ ಆಸಿರ ಭೋಜನ ಮಾಡಿದೇನ ಚಂದಾನಗಿರಿ ಆಗೋ ಏನ ದೇವಗಿರಿ ಆಗೋ ಅಂತಕ್ಕಂಥದ್ದು ಮುಂದಿನ ಸಂಧಿಗೆ ನಮ್ಮ ಅಪ್ಪಾಜಿ ಅವರು ಹೇಳ್ತಾರ.
ಹಾ, ಬೇಕಲ್ಲ ಹೌದು.
ಅದಕ್ಕೆ ಇರ್ಲಿ ತಮ್ಮ, ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದು.
ಬರೇ ಇದು ಏನಪ್ಪಾ ಅಂತಂದ್ರ ಅವ್ರ ಮಾರಿಗಿನೊಳಗ ಹಾಡ್ಯಾರ ಅಂತೇಳಿ ನಾವು ಸಂಶಯ ಒಂದು ಕೇಳ್ಬೇಕಾಗ್ಯಾರ.
ಹೌದೌದಲ್ಲ.
ಎಲ್ಲಾರು ಹಿಂದಕ್ಕೆ ಹಿರಿಯರ ಹಾಡ್ಕೋತ ಬಂದಾರ, ಚಂದಾನಗಿರಿ ಒಳಗೆ ಬೀರದೇವರ ಜಾಮ ಜಳಕ ಮಾಡಿ ಅಂತೇಳಿ ಹಾಡ್ಕೋತ ಬಂದಾರ.
ಹೌದು.
ಮತ್ತೆ ಇವತ್ತಿನ ದಿವಸ ನಮ್ಮ ಅಪ್ಪಾಜಿ ಅವರು ದೇವಗಿರಿ ಅಂತೇಳಿ ಹಾಡ್ಯಾರಪ್ಪ ಅಂತಂದ್ರ ಬೀರದೇವರ ದೇವಗಿರಿ ಒಳಗೆ ಯಾವಾಗ ಜಾಮ ಜಳಕ ಮಾಡದ ಅಂತಕ್ಕಂಥದ್ದು ಹೇಳ್ತಾರಂತಕ್ಕಂಥ ಆತ್ಮವಿಶ್ವಾಸ ಇಟ್ಟುಕೊಂಡ ಆ ಮುಂದಿನ ಸಂಧಿಗೆ ಯಾವ ರೀತಿಯಾಗಿ ಪ್ರಶ್ನೆಗಳು ಕೇಳ್ತಾರ,
ಹೌದೌದು. ಹೇಳ್ತಾರ. ಹೌದು. ಯಾವ ರೀತಿ ವಿಷಯ ಇಡ್ತಾರೋ,
ಯಾವ ರೀತಿಯಾಗಿ ವಿಷಯಗಳು ಇಡ್ತಾರ, ಆ ರೀತಿಯಾಗಿ ಹೋಗೋಣ ಅಂತಕ್ಕಂಥ ಮಾತನ್ನು ಹೇಳಿ ಈಗ ಒಂದು ಯಥಾ ಪ್ರಕಾರ ಚಾಲ ಹಾಡಿ ನಮ್ಮ ಸರಜೋಡಿ ಕಲಾವಂತರ ತಂದಿ ಬಳಗದವರಿಗೆ ಪಾಳೆ ಕೊಡು.
ಹೌದು.